ಸರ್ ನಮಸ್ತೆ, ನನ್ನ ಹೆಸರು ಶೇಷನ್ ಅಂತ, ಸಾಮಾಜಿಕ ಹೋರಾಟಗಾರ. ನನ್ನ ಕೆಲಸ ಏನಪ್ಪ ಅಂದರೆ ಗೌರ್ಮೆಂಟ್ ಜಾಗನ ಕಬಳ್ಸೋರ್ನ ಹಿಡ್ದು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಸರ್ಕಾರಕ್ಕೆ ಒಪ್ಸೋದು, ಅವ್ರ ಗಮನಕ್ಕೆ ತರೋದು. ಈ ಸತಿ ಬಂದು ಸರ್ವೆ ನಂಬರ್ 28ರಲ್ಲಿ ನಮ್ಮ ಕಸಬಾ ಹೋಬಳಿ, MALUR ತಾಲೂಕು, ಹುಂಗೇನಹಳ್ಳಿ ಗ್ರಾಮ. ಆ ಗ್ರಾಮದಲ್ಲಿ 4 ಎಕರೆ ಜಾಗ ಇದೆ. ಆ ಜಾಗನ ರತ್ನಮ್ಮ ಅನ್ನೋರ ಹೆಸ್ರಿಗೆ ಮಾಡಿದ್ದಾರೆ. ಅವ್ರ ಹತ್ರ ಆಲ್ರೆಡಿ 6 ಎಕರೆ ಜಾಗ ಇದೆ. ಬಟ್ ಆ ಜಾಗ ಯಾರಾದರೂ ಬಡವ್ರಿಗೆ ಹೋಗ್ಬೇಕು. ಆಲ್ರೆಡಿ ಜಮೀನು ಉಳ್ಳವ್ರಿಗೆ ಏನಕ್ಕೆ ಕೊಡ್ತಾ ಇದ್ದಾರೆ ಜಮೀನು ಅಂತ ಅರ್ಥ ಆಗಲಿಲ್ಲ ನನಗೆ. ಸುಮಾರು ಆ ಜಾಗ 1 ಎಕರೆ 2 ಕೋಟಿ ಬೆಲೆ ಬಾಳುತ್ತಂತೆ, ಇವಾಗ 8 ಕೋಟಿ ಬೆಲೆ ಬಾಳುತ್ತೆ. ನಮ್ಮ ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ ರಮೇಶ್ ಕುಮಾರ್ ಅವರು ಅವರೇ ಮಾಡಿಕೊಟ್ಟಿರೋದು ಇದನ್ನೆಲ್ಲ. ಅದು ಬೇರೆ ಈ ಹವಾಲ್ ತಕ್ಕತ್ತು, ಆಮೇಲೆ ಇದು ಬಂದ್ಬಿಟ್ಟು ಏನು ರೆಸಲ್ಯೂಷನ್ ರಿಜಿಸ್ಟರು, ಇಶ್ಯೂ ರಿಜಿಸ್ಟರು ಯಾವುದೂ ಇಲ್ಲ. ಆಮೇಲೆ ಭಾನುವಾರ ಮಾಡಿದಾರಂತೆ ಈ ಕೆಲಸನ. ನಮ್ಮ AC order ತೊಗೊಂಡು, AC order ಕೊಟ್ಟಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಭಾನುವಾರ ಮಾಡಿದ್ದಾರೆ, ಪಾಸ್ ಕೂಡ ಮಾಡಿದ್ದಾರೆ. ಅವ್ರ ಹತ್ರ ಒಂದು ಕರೆಕ್ಟಾಗಿರೋ ಖಾತೆ ಇಲ್ಲ, ಆದರೆ ಇವತ್ತು ಅವ್ರ ಹೆಸರಲ್ಲಿ ಜಾಗ ಇದೆ. ಹೆಂಗೆ ಸರ್ ಜಮೀನು ಇರೋರಿಗೆ ಮತ್ತೆ ಮತ್ತೆ ಈ ಥರ ಜಮೀನು ಮಾಡಿಕೊಟ್ರೆ ಬಡವ ಎಲ್ಲಿ ಹೋಗ್ಬೇಕು? ಸರ್ಕಾರದ ಆಸ್ತಿ ಎಲ್ಲಿ ಹೋಗ್ಬೇಕು? ಈ ನಮ್ಮ MALUR ತಾಲೂಕಿಗೆ ಬರ್ತಾರೆ ಎಲ್ಲ ತಹಸೀಲ್ದಾರ್ಗಳು, ಹಿಂಗೆ ಬರ್ತಾರೆ, ಇಮಿಡಿಯೇಟಾಗಿ ದುಡ್ಡು ಮಾಡ್ಕೊತಾರೆ. ವಿತಿನ್ 1 ತಿಂಗಳು 2 ತಿಂಗಳು ದುಡ್ಡು ಮಾಡಿ ಒಂದು ವರ್ಷ ಕೂಡ ಇರಲ್ಲ, ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದೊಂಥರ ರಸದೂಟ ಆಗ್ಬಿಟ್ಟಿದೆ, ಹಬ್ಬದೂಟ ಥರ ಇವ್ರಿಗೆ. ಬರೋದು, ಇಲ್ಲಿ ತಿನ್ನೋದು, ಹೋಗ್ತಾ ಇರೋದು. ಇವಾಗ ಅವರು ಇರಲ್ವಂತೆ ರಮೇಶ್ ಕುಮಾರ್ ಅವರು. ಇನ್ನೊಂದು ವಾರದಲ್ಲಿ 2 ವಾರದಲ್ಲಿ ಖಾಲಿ ಮಾಡೋಣ ಜಾಗ ಅಂತಿದ್ದಾರೆ. ಸಾಕಪ್ಪ ನಾನು ಹೊಟ್ಟೆ ತುಂಬ್ತು ಅಂತ. ಈ ಥರ ಮಾಡ್ಕೊಂಡೋದ್ರೆ ಹೆಂಗೆ ಸರ್ ಬದುಕೋದು ಜನ? ಹೆಂಗೆ ಸರ್ ಬಡವ್ರು ಬದುಕೋದು? ಒಬ್ಬ ಬಡವ ಹೋಗ್ಬಿಟ್ಟು ಅವ್ನು ಕರೆಕ್ಟಾಗಿರೋ ಜಮೀನು ಮಾಡಿಸ್ಕೊಳ್ಳೋಕೆನೆ ಅವ್ನಿಗೆ ಸುಮಾರು ವರ್ಷಾನ್ಗಟ್ಲೆ ಆಗ್ಬಿಡುತ್ತೆ, ಚಪ್ಪಲಿ ಸೌದೋಗುತ್ತೆ. ಇಂಥವ್ರಿಗೆಲ್ಲ ಒಂದು ತಿಂಗಳಿಗೆಲ್ಲ ಜಮೀನು ಮಾಡ್ಕೊಟ್ಬಿಡ್ತಾರೆ. ಹೆಂಗೆ ಸರ್ ಇದು? ಹೆಂಗಿದೆ ಹೇಳಿ? ಆಮೇಲೆ ಇದು ಪ್ರತಿಯೊಬ್ಬರು ಶಾಮೀಲಾಗಿದ್ದಾರೆ. ಈ ತಹಸೀಲ್ದಾರ್ ಇರಲಿ, ಶಿರಸ್ತದಾರ್ ಇರಲಿ, ಕೇಸ್ ವರ್ಕರ್ ಆಗಿರಲಿ, ಆಮೇಲೆ ರೆವೆನ್ಯೂ ಇನ್ಸ್ಪೆಕ್ಟ್ರು, ಆಮೇಲೆ ಯಾರು ಗ್ರಾಮಸ್ಥರ ಹತ್ರ ಯಾರು ಸೈನ್ ತೊಗೊಂಡಿದ್ದಾರೋ ಅವ್ರಿಗೂ ಗಮನಕ್ಕೆ ತಂದಿದ್ದಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದರೆ ಅವರು ಇದ್ರಲ್ಲಿ ಭಾಗಿದ್ದಾರೆ. ಸೊ ಇದನ್ನು ಯಾರು ಜವಾಬ್ದಾರಿ ತೊಗೊತಾರೆ? ನಮ್ಮ ಮಾನ್ಯ ಜಿಲ್ಲಾಡಳಿತ, ಕೋಲಾರ ಜಿಲ್ಲಾಡಳಿತ ಇದು ಜವಾಬ್ದಾರಿ ತೊಗೊಳುತ್ತಾ? ಯಾರು ತೊಗೋತಾರೆ? ಸೊ ರೆಸ್ಪೆಕ್ಟಿವ್ ಡಿಪಾರ್ಟ್ಮೆಂಟ್ ಬಂದು ಇದ್ರ ಬಗ್ಗೆ ಕ್ರಮ ಜರುಗಿಸ್ಕೋಬೇಕು ಅಂತ ನನ್ನ ಇದು. ನೋಡಿ, ಇದೆಲ್ಲ ಡಾಕ್ಯುಮೆಂಟ್ಸು. ಅವ್ರ ಹತ್ರ ಏನು ಕರೆಕ್ಟಾಗಿ ಖಾತೆ ಎಲ್ಲನೂ ಸುಮ್ಮನೆ ಮಾಡ್ಕೊಟ್ಟಿರೋದು. ಅದು ಭಾನುವಾರ ಮಾಡಿದಾರಂತೆ, AC order ಅಂತೆ ಭಾನುವಾರ. ಭಾನುವಾರ ಬಂದು ಕೆಲಸ ಮಾಡೋ ಗೌರ್ಮೆಂಟ್ ಆಫೀಸರ್ ಇದ್ದಾರಾ ಸರ್ ಈ ಕಾಲದಲ್ಲೂ? ಅದು ಹೆಂಗೆ ಸರ್ ಅದು? ನೋಡಿ, ಇದೆಲ್ಲ ಡಾಕ್ಯುಮೆಂಟ್ ಇದೆ. ಮತ್ತು ಲೋಕಾಯುಕ್ತಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮಾನ್ಯ ಲೋಕಾಯುಕ್ತರು ನಾನು ಕೇಳ್ಕೊತೀನಿ, ಬೇಗ ಇದ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ. ಇಲ್ಲಾಂದರೆ ತಹಸೀಲ್ದಾರು ಟಾಟಾ ಬಾಯ್ ಬಾಯ್ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ ರಮೇಶ್ ಕುಮಾರ್ ಅವ್ರು ಇನ್ನೊಂದು ಜಾಗಕ್ಕೆ ಅಲ್ಲೂ ಲಪ್ಟಾಯ್ಸೋಕ್ಕೆ. ಹೇಳೋಕ್ಕಾಗಲ್ಲ. ನಿಜ ಸರ್, ಶಿವಾರ್ಪಟ್ಟಣ, Abbenahalli, ಈ ಥರ ಸುಮಾರು ಜಾಗದಲ್ಲಿ ಮಾಡಿದ್ದಾರೆ. ಆಮೇಲೆ ಇದೊಂದು ಕಸ್ಬಾ ಹೋಬಳಿ ಜಸ್ಟ್ ಒಂದು ಎಕ್ಸಾಂಪಲ್ಲು. ಈ ಥರ ಸುಮಾರು ಒಂದು 10-20 ಊರಲ್ಲಿ ಹಿಂಗೆ ಮಾಡಿದ್ದಾರೆ. ಇವ್ರಿಗೂ ಇದೊಂಥರ ನೋಡಿ ಕಂಪ್ಲೇಂಟ್ ಕೊಟ್ಟಿರೋದು ಎಲ್ಲ ಅವ್ರ ಮೇಲೆ ಹಿಂಗಿದೆ. ಆಮೇಲೆ ಏನೂ ಇಲ್ಲ ಇವ್ರ ಹತ್ರ ದಾಖಲೆಗಳು. ಇದನ್ನು ವಿತಿನ್ ಒಂದು ತಿಂಗಳು ಮಾಡ್ಕೊಡ್ತಾರೆ ಸರ್. ಯಾವುದೋ 20 ವರ್ಷದ ಹಳೆ ಜಮೀನುಗಳನ್ನ ತಗೊಂಬಂದು ಇವಾಗ ಮಾಡಿಬಿಡ್ತಾರೆ. ಅದು ಹೆಂಗೆ ಮಾಡಿ ಸೇರಿಸ್ಬಿಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅದು 6 ಎಕರೆ ಜಮೀನು ಇರೋರಿಗೆ ಹಿಂಗೆ ಮಾಡ್ಕೊಡ್ತಾರೆ ಅಂದರೆ ಸುಮಾರು ಇನ್ನು ಪವರ್ಫುಲ್ ಜನ, ಈ ತೋಳ್ಬಳ ಇರೋ ಜನ ಬಂದರೆ ಅವ್ರಿಗೆ ಇನ್ನೆಷ್ಟು ಮಾಡ್ಕೊಡ್ಬೋದು. ತೋಳ್ಬಳ, ಅಧಿಕಾರ ಬಲ ಎಲ್ಲ ಈ ಥರ ಇದ್ದರೆ ಅವ್ರಿಗೆಲ್ಲ ಏನಾಗುತ್ತೆ ಸರ್? ಬಡವ್ರು ಏನು ಪ್ರಶ್ನೆ ಕೇಳಂಗೆ ಇಲ್ವಾ? ದೊಡ್ಡವ್ರ ಕೈ ಚಳಕಯಿಂದನೇ ಇವೆಲ್ಲ ಆಗಿರೋದು. ಅವ್ರ ಕೈವಾಡ ಇಲ್ಲ ಅಂದರೆ ಇಂಥ ಆಫೀಸರ್ಗಳು ಇದೇನದು ಏನೋ ಹೇಳ್ತಾರಲ್ಲ, ಬೇಲಿನೇ ಎದ್ದು ಹೊಲ ಮೇಯ್ತು ಅಂದಂಗೆ ಆ ಥರ ಇದು. ಈ ಹಸು ಯಾವ ಇಂಥ ಹಸು ಬೇಲಿ ಎದ್ದು ಹೊಲ ಮೇಯ್ದಿರೋ ಹಸು ಯಾವುದಿದು? ಈ ಹಸುನ ಹುಡುಕ್ಬೇಕು ಚೆನ್ನಾಗೆ. ಹಿಂಡಿ ಬೂಸ ಕೊಟ್ಟು ಸಾಕಿರೋ ಹಸುನ ನಾವು ಹುಡುಕ್ಬೇಕು ಸರ್. ಇದನ್ನು ನಾವು ಏನೇ ಮಾಡಿದ್ರು ಕಾನೂನು ಕ್ರಮ ಮೀರಿ ಹೋಗಲ್ಲ, ಕಾನೂನು ಬದ್ಧವಾಗೇ ಇರ್ತೀವಿ. ನಾವು ಹೇಳೋದಿಷ್ಟೇ, ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ವಿ, ಅವ್ರು ಕ್ರಮ ಜರುಗಿಸ್ಬೇಕು. ನಾವು ಕೇಳ್ಕೊಳ್ಳೋದು ಬೇಗ ಮಾಡಿ, ಪ್ರಾಸೆಸ್ ಬೇಗ ಮಾಡಿ. ಇಲ್ಲಾಂದರೆ ಈ ಥರ ಭ್ರಷ್ಟರು ಇದು ಹೋಗ್ತಾನೆ ಇರ್ತಾರೆ, ಲಂಚ್ಕೋರು ಹೋಗ್ತಾನೆ ಇರ್ತಾರೆ ಮುಂದಕ್ಕೆ, ಈ ಊರೆಲ್ಲ ಇನ್ನೊಂದು ಊರು ಅಂತ. ಸೊ ಅವ್ರು ಇದ್ದಾಗ ಅವ್ರನ್ನೇನಾದ್ರು ಕೇಳ್ಬೋದು. ಈ ಊರು ಬಿಟ್ಟು ಹೋದಾಗ ನನ್ಗೆ ಇದಲ್ಲಪ್ಪ, ಇದು ನಂದಲ್ಲ ಅಂದ್ಬಿಡ್ತಾರೆ, ಇನ್ನೊಬ್ರದ್ದು ಅಂದ್ಬಿಡ್ತಾರೆ. ಸೊ ಇದು ನಾವು ಏನಾದರೂ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಮಾನ್ಯ ಲೋಕಾಯುಕ್ತನ ಕೇಳ್ಕೊತೀವಿ, ಜಿಲ್ಲಾಡಳಿತನ ಕೇಳ್ಕೊತೀವಿ. ಇಲ್ಲಿ ಯಾರು ಶಾಸಕರಿದ್ರೆ ಅದ್ರ ಬಗ್ಗೆ ರೆಸ್ಪೆಕ್ಟಿವ್ ಶಾಸಕರು ಏನಕ್ಕೆ ತಗೋಬೇಕು ಅನ್ನೋ ಕ್ರಮ ಅವರು ತಗೊಳ್ಳಿ.